ನೀನ್ ಬಂದಿರಲ್ಲ? ಇವತ್ತು ವಾರದ ವಿಷಯ ಏನದ? ಹೂಗಳು. ವಾರದ ವಿಷಯ ಏನದ? ಹೂಗಳು. ಹೂವ ನೋಡಿರಲ್ಲ ಎಲ್ಲಾರು? ನಾ ಒಂದಿವ್ಸ ಹೂವ ತಗೊಂಬಂದಿನಿ, ಅವ್ ಯಾವ ಅಂತ ನೋಡಮ್ರೆ. ಇದು ಯಾವ ಹೂವ ಇದು? ಅಲ್ಲ, ಕಡಗಲ್ ಹೂವ. ಯಾವ ಹೂವ ಇದು? ಕಡಗಲ್ ಹೂವ ಅಲ್ಲ? ನೋಡ್ರಿ ಅಲ್ಲ, ಅಲ್ಲಿ ಅದಲ್ಲ ದೊಡ್ಡದು ಗಿಡ. ಇದು ಯಾವ ಹೂವ ಇದು? ರೋಜಾ ಇದು. ಇದು ಯಾವ ಹೂವ? ದಾಸವಾಳ. ಯಾವ ಹೂವ ಇದು? ದಾಸವಾಳ ಅಲ್ಲ? ನೋಡ್ರಿ ಇಲ್ಲಿ, ಇದನ್ನು ಮನೆಗಳ ಮುಂದೆ ಹಚ್ಚಿರ್ತಾರಲ್ಲ. ಇದು ಯಾವ ಹೂವ ಇದು? ಶಂಕದ ಹೂವ. ಯಾವ ಹೂವ ಇದು? ನೀಲಿ ಕಲರ್ ಅದಲ್ಲ. ಇದು ಯಾವ್ದಿದು? ಸೇವಂತಿ ಹೂವ. ಯಾವ ಹೂವ? ಸೇವಂತಿಗೆ ಹೂವ. ಇದು ಯಾವ ಹೂವ? ಮಲ್ಲಿಗೆ ಹೂವ. ಇದು ಯಾವ ಹೂವ? ಮಲ್ಲಿಗೆ ಹೂವ. ಇದು ಯಾವ ಹೂವ? ದುಂಡು ಮಲ್ಲಿಗೆ. ಯಾವ ಹೂವ ಇದು? ದುಂಡು ಮಲ್ಲಿಗೆ. ಬೆಳ್ಳಗ್ ಚಂದ ಅದಲ್ಲ ಇದು ಹೂವ. ಇದು ಯಾವ ಹೂವ ಇದು? ಅಡಿಕೆ ಹೂವ. ಯಾವ ಹೂವ? ಸೋಕಿಗೆ ನಮ್ಮ ಮನೆ ಮುಂದೆ ಪುಟ್ಟಿ ಒಳಗೆ ಹಚ್ಚಿರ್ತೀವಿ ಇಲ್ಲ? ಇದನ್ನ ಯಾವ ಹೂವ? ಇದನ್ನ ಅಡಿಕೆ ಹೂವ, ಹೌದಿಲ್ಲ? ಇವು ಬಣ್ಣ ಬೇರೆ ಅದಾವ, ಹೌದಿಲ್ಲ? ಬೇರೆ ಬೇರೆ ಅದಾವ ಬಣ್ಣಗಳು. ನೋಡ್ರಲ್ಲ ಎಲ್ಲಾರು? ಇವು ಯಾವ ಹೂವ? ಕನಕಾಂಬರಿ. ಇವು ಯಾವ ಹೂವ? ಎಲ್ಲ ಹೂವ ನೋಡ್ರಿ ಅಲ್ಲ? ನೋಡ್ರಿ ಅದಿಲ್ಲ? ನಾಳೆ ಏನ್ ಮಾಡ್ಬೇಕು? ನೀವೆಲ್ಲರೂ ನಿಮ್ ಮನಿ ಮುಂದ ಯಾವ ಹೂವ ಅದ ಅಂತ ನೋಡ್ಕೊಂಡ್ ಬರ್ತೀರಾ? ನೋಡ್ಕೊಂಡು ಎಲ್ಲಾರು ಒಂದೊಂದು ಹೂವ ಹರ್ಕೊಂಡ್ ಬರ್ಬೇಕಾ? ತಗೊಂಡ್ ಬರ್ತೀರಾ ನಾಳೆ? ಚಪ್ಪಾಳೆ ತಟ್ರಿ ಜೋರಾಗಿ.